ಸರ್ ಸ್ಟಾಪ್. ಸರ್, ಇವತ್ತೇನು ವಾರ್ಡ್ ನಂಬರ್ 22ರಲ್ಲಿ ತುಂಬ ವರ್ಷಗಳಿಂದ ನೆಲಗುದ್ದಿ ಬಿದ್ದಿದ್ದಂತಹ ವಿನಾಯಕ ಲೇಔಟ್ಗೆ ರಸ್ತೆಯನ್ನು ಕಾರ್ಯಕ್ರಮ ಕಾಮಗಾರಿ ಪ್ರಾರಂಭ ಮಾಡಿದ್ದೀರಾ, ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಇವತ್ತು ಏನು 22ನೇ ವಾರ್ಡಲ್ಲಿ ನಮ್ಮ ಸದಸ್ಯರಾದ ಸ್ವಾತಿ ಮಂಜುನಾಥ್ ಅವರು ಈ ವಿನಾಯಕ ಲೇಔಟ್ಗೆ ಹೋಗ್ತಕ್ಕಂಥ ರಸ್ತೆ ಸುಮಾರು ವರ್ಷಗಳಿಂದ ಹಾಳಾಗಿತ್ತು. ಸಾಕಷ್ಟು ಬಾರಿ ಮನವಿ ಕೊಟ್ಟಿದ್ರು, ಸಭೆಗಳಲ್ಲೂ ಇದನ್ನ ಚರ್ಚೆ ಮಾಡಿದ್ರು. ಇವತ್ತು ಕಳೆದ ಒಂದು ವರ್ಷದಿಂದನೇ ಆಗಬೇಕಾಯ್ತು ರಸ್ತೆ, ಹಿಂಗೆ ಕಾರಣಾಂತರದಿಂದ ಸ್ವಲ್ಪ ಡಿಲೇ ಆಗಿದೆ. ಆದ್ದರಿಂದ ಇವತ್ತು ಅವರು ಸದಸ್ಯರಿಗೆ ವಾರ್ಡಿನ ನಿಧಿಯಲ್ಲಿ ಇವತ್ತು ಕಾಮಗಾರಿ ಪ್ರಾರಂಭ ಮಾಡಿದ್ದು. ಸುಮಾರು 15 ಲಕ್ಷಕ್ಕೂ ಹೆಚ್ಚಾಗಿ ಕಾಮಗಾರಿ ಇವತ್ತು ಪ್ರಾರಂಭ ಮಾಡಿದ್ದು. ಇನ್ನೇನು ಒಂದು ವಾರದಲ್ಲಿ ಈ ರಸ್ತೆಯನ್ನು ಪೂರ್ಣಗೊಳಿಸ್ತೀವಿ.
ಸರ್, ಇನ್ನೂ ಸಾಕಷ್ಟು.
ಏನಿಲ್ಲ ಸರ್, ಇದು 22ನೇ ವಾರ್ಡು ವಿನಾಯಕ ಬಡಾವಣೆ. ಸುಮಾರು ಮನೆಗಳು ಹಿಂದ್ಗಡೆ ತುಂಬ ಮನೆಗಳಿದ್ದಾವೆ. ಅದಕ್ಕೆ ತುಂಬ 22ನೇ ವಾರ್ಡಿನ ಸದಸ್ಯರು ಸ್ವಾತಿ ಮಂಜುನಾಥ್ ಅವರು ಸುಮಾರು ದಿನದಿಂದ ಮೀಟಿಂಗ್ಗಳಲ್ಲೆಲ್ಲ ನನಗೆ ಇದು ಬಡಾವಣೆಯಲ್ಲಿ ತುಂಬ ಅನಾನುಕೂಲ ಇದೆ, ರಸ್ತೆ ಬೇಕೇ ಬೇಕು ಅಂತ ಹೇಳಿ ಸುಮಾರು ದಿನಗಳಿಂದ ಅವರು ಕೇಳ್ತಾಯಿದ್ರು. ಅದಕ್ಕೆ ಲಾಸ್ಟ್ ಟೈಮ್ ಮೀಟಿಂಗಲ್ಲಿ ಎಲ್ಲ ಅನುಮೋದನೆ ಕೊಟ್ಟು ಈ ರಸ್ತೆಗೆ ಒಂದು 16 ಲಕ್ಷ ನಗರಸಭೆ ಫಂಡಿಂದ ಇದು ಮಾಡಿ ಎಲ್ಲ ಅಪ್ರೂವಲ್ ಮಾಡಿಕೊಟ್ಟಿದ್ವಿ. ಈಗ ರಸ್ತೆ ಕಾಮಗಾರಿ ಇವತ್ತಿನ ಚಾಲನೆ ಮಾಡಿದ್ದೀವಿ. ಚಾಲನೆ ಆಗಿ ಒಳ್ಳೆಯ ರಸ್ತೆ ಆಗುತ್ತೆ. ಸುಮಾರು ಸಾವಿರಾರು ಜನ 22ನೇ ವಾರ್ಡಲ್ಲಿ ನಾಗರಿಕ ಅನುಕೂಲ ಆಗುತ್ತೆ ಅಂತೇಳಿ ನಾನು ಹೇಳ್ತೀನಿ.
ಇನ್ನು ಮುಖ್ಯ ರಸ್ತೆಗಳು ಮತ್ತು ವಿನಾಯಕ ಲೇಔಟ್ ಮುಖ್ಯ ರಸ್ತೆ ನಾವು 2022ರ ನಗರೋತ್ಥಾನ ನಿಧಿಯಲ್ಲಿ ನಮ್ಮ ಡಾಕ್ಟರ್ ಕೆ ಸುಧಾಕರಣ್ಣವರು ಇದರಲ್ಲಿ ಆವಾಗ ನಾವು ಈ ಮುಖ್ಯ ರಸ್ತೆಯನ್ನು ಮತ್ತು ನಮ್ಮ ಎರಡನೇ ಮುಖ್ಯ ರಸ್ತೆ ಗೌರ್ಮೆಂಟ್ ಸ್ಕೂಲ್ ಮುಖ್ಯ ರಸ್ತೆ ಏನು ಹಾಳಾಗಿದೆ ಇದನ್ನು ಮತ್ತು ವಿನಾಯಕ ಲೇಔಟ್ ಮುಖ್ಯ ರಸ್ತೆಯನ್ನು ಮತ್ತು ಉಪ್ಪರಗಡ್ಡೆಯಿಂದ ಕನಕನಗರದಿಂದ ಬೈಪಾಸ್ ಲಿಂಕ್ ರಸ್ತೆಯನ್ನು ನಾವು ನಗರೋತ್ಥಾನದಲ್ಲಿ ಹಾಕಿದ್ವಿ. ಮತ್ತು 23ರಲ್ಲಿ ಸರ್ಕಾರ ಬೇರೆ ಸರ್ಕಾರ ಬಂದಿದ್ದ ಕಾರಣ ಆ ಟೆಂಡರ್ ಪ್ರಕ್ರಿಯೆಗಳನ್ನೆಲ್ಲ ರದ್ದುಪಡಿಸಿ ಹೊಸದಾಗಿ ಟೆಂಡರ್ನ ಮಾಡ್ತಾರೆ. ಆಗೇನಾಗುತ್ತೆ, ಮುಖ್ಯ ಏನು ವಿನಾಯಕ ಲೇಔಟ್ ಮುಖ್ಯ ರಸ್ತೆ ಅದರಲ್ಲಿ ಕೈ ಬಿಡ್ತಾರೆ. ವಿನಾಯಕ ಲೇಔಟ್ ಮುಖ್ಯ ರಸ್ತೆಯನ್ನು ಮತ್ತು ಕನಕನಗರದಿಂದ ಬೈಪಾಸ್ ರಸ್ತೆಯನ್ನು ಕೈ ಬಿಡ್ತಾರೆ. ಇದು ಹಾಗಾಗಿ ಇದು ಹಂಗೆ ನೆನಗುದ್ದಿ ಬಿದ್ದಿರ್ತು. ನಾವು ಅಧ್ಯಕ್ಷರಾದ್ಮೇಲೆ ಗಜೇಂದ್ರ ಸರ್ ಅವರ ಅಧ್ಯಕ್ಷರಾದ್ಮೇಲೆ ಅವ್ರಿಗೆ ನಾವು ಮನವಿ ಮಾಡಿದ್ವಿ, ಈ ಥರ ನಮಗೆ ಸಮಸ್ಯೆ ಇದೆ, ಈ ರಸ್ತೆ ನಮ್ಗೆ ಬೇಗ ಆಗಬೇಕು ಅಂತೇಳಿ ನಾವು ಏಪ್ರಿಲಲ್ಲಿ ನಾವು ಒಂದು ಮನವಿಯನ್ನು ಕೊಡ್ತೀವಿ. ಹಾಗಾಗಿ ಅವರು ಮುತುವರ್ಜಿ ಕೊಟ್ಟು ಅವರು ನಮ್ಮ 22ನೇ ವಾರ್ಡ್ಗೆ ಏನೋ ಒಂದು ಮಾಡೇಬೇಕು ಅಂತೇಳಿ, ಸಹಾಯ ಮಾಡಬೇಕು ಅಂತೇಳಿ ಸುಮಾರು 15ರಿಂದ 16 ಲಕ್ಷ ನಗರಸಭಾ ನಿಧಿಯಿಂದ ಈ ರಸ್ತೆಗೆ ಡಾಂಬರೀಕರಣ ಮಾಡೋಕ್ಕೆ ನಮ್ಮ ನಗರಸಭಾ ಅಧ್ಯಕ್ಷರಾದ ಗಜೇಂದ್ರರವರು ಅದಕ್ಕೆ ಅನುಮೋದನೆ ಕೊಟ್ಟು ಟೆಂಡರ್ ಪ್ರಕ್ರಿಯೆ ಎಲ್ಲ ಮುಗಿಸಿ ಈಗ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ.